ಈ ಥರ ನೆಗೆಟಿವಾಗಿ ಕಮೆಂಟ್ ಮಾಡಬೇಡಿ. ನೀವು ಡುಮ್ಮಿ ಇದ್ದೀರಾ, ನೀವು ಆಗಿದ್ದೀರಾ, ಈಗಿದ್ದೀರಾ ಅಂತ. ನಿಮ್ಮನೆದು ಅನ್ನ ಏನೂ ನಾನು ತಿಂತಾ ಇಲ್ಲ. ನಾನು ಕಷ್ಟಪಡ್ತೀನಿ, ನಾನು ದುಡಿದು ನಾನು ತಿಂತಾ ಇದ್ದೀನಿ. ಮತ್ತು ಬಡತನ ಅಂತ ಹೇಳ್ಕೊಂಡು ಅಳ್ತಾ ಇದ್ರಿ ಅಂತಿದ್ದೀರಾ. ನಾನು ಯಾವತ್ತೂ ಯಾವ ವೀಡಿಯೋದಲ್ಲೂ ನನಗೆ ಬಡತನ ಇದೆ ಅಂತ ನಾನು ಹೇಳ್ಕೊಂಡು ಅತ್ತಿಲ್ಲ. ನಾನು ಎಷ್ಟು ನೈವಾಗಿ ಮಾತಾಡ್ತೀನಿ, ನನಗೂ ಅಷ್ಟೇ ಕೋಪ ಬರುತ್ತೆ. ಯಾಕಂದ್ರೆ ನಾನು ಒಬ್ಳು ಮನುಷ್ಯಳು ಅಲ್ವಾ? ಅರ್ಥ ಮಾಡ್ಕೊಂಡು ಸ್ವಲ್ಪ ಮಾತಾಡಿ. ಯಾರ ಹತ್ರ, ನನ್ನ ಹತ್ರ ಅಂತಲ್ಲ, ಯಾರ ಹತ್ರ ಮಾತಾಡಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ನಿಮ್ಮದು ಒಂದೊಂದು ಮಾತುಗಳು ಒಬ್ರೊಬ್ರಿಗೆ ಎಷ್ಟು ನೋವು ಕೊಡುತ್ತೆ ಅನ್ನೋದು ಯೋಚನೆ ಮಾಡಿ ನೀವು. ಬಡತನ ಅಂತ ನಾನು ಯಾವ ವೀಡಿಯೋದಲ್ಲಿ ಹತ್ತಿದ್ದೀನಿ, ನನಗೆ ಆ ವೀಡಿಯೋ ಕಳಿಸಿ, ನಾನು ಹೇಳ್ತೀನಿ ನಿಮಗೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಫಸ್ಟು ನಿಮ್ಮ ಹತ್ರ ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ. ಯಾಕೆ ಅಂದರೆ ಎಲ್ಲರೂ ಹೇಳ್ತಾ ಇದ್ರಿ ಲೈವಿಗೆ ಬಂದು, ನಾವು ಕಮೆಂಟ್ ಮಾಡಿದ್ದೀವಿ, ನಾವು ಕಮೆಂಟ್ ಮಾಡಿದ್ದೀವಿ, ನಿಮಗೆ ಕಮೆಂಟ್ ಬರ್ತಾ ಇಲ್ಲ, ಯಾಕೆ ನಮ್ಮ ಕಮೆಂಟ್ ನೀವು ಓದ್ತಾ ಇಲ್ಲ ಅಂತ ತುಂಬ ಎಲ್ಲರೂ ಬೇಜಾರು ಮಾಡ್ಕೊಂಡಿದ್ದೀರಾ. ಅದಕ್ಕೆ ದಯವಿಟ್ಟು ಕ್ಷಮಿಸಿ. ಒಂದೂವರೆ ತಿಂಗಳಿಂದ ಕಮೆಂಟ್ಗಳು ಹೈಡಲ್ಲಿತ್ತು. ಏನು ಕಾರಣ ಅಂದರೆ ನನಗೆ ಯಾರೋ ಒಬ್ಬರು ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ನಾನೇನು ಮಾಡ್ತಿದ್ದೆ, ನಮಗೆ ಅರುಣ ಅಂತ ನಾನೊಂದು ವೀಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಲ್ಲ, ಅವ್ನಿಗೆ ಹೇಳಿದ್ದೆ, ಈ ಥರ ತುಂಬ ಬ್ಯಾಡ್ ಕಮೆಂಟ್ ಬರುತ್ತೆ ಕಣೋ, ಏನೋ ಮಾಡೋದು, ನೆಗೆಟಿವ್ ಕಮೆಂಟು ಬ್ಯಾಡ್ ಕಮೆಂಟು ಬರುತ್ತೆ ಅಂತಂದಿದ್ದಕ್ಕೆ ಅವನೇನು ಮಾಡಿದ್ದ, ಹೈಡ್ ಮಾಡಿದ್ದ. ನಾನು ಯಾರ್ದು ಬೇಕೋ ಅವ್ರದ್ದು ಮಾತ್ರ ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಅವ್ರಿಗೆ ಉತ್ತರ ಕೊಡ್ಬೋದಿತ್ತು. ಅದು ನನಗೆ ಮರ್ತೋಗಿತ್ತು. ಕಾಶಿಗೆಲ್ಲ ಟ್ರಿಪ್ ಹೊರಟೋದ್ನಲ್ಲ, ಕಾಶಿಗೆ ಹೋದ್ನಲ್ಲ ನಾನು ಡ್ರೆಸ್ದು, ಕಾಶಿಗೆ ಹೋಗೋ ಮುಂಚೆ ಡ್ರೆಸ್ದು ವೀಡಿಯೋ ಹಾಕಿದ್ನಲ್ಲ, 3 ಡ್ರೆಸ್ದು ಯಾವ್ದು ಚೆನ್ನಾಗಿದೆ ಅಂತ, ಅಲ್ಲಿಂದ ಕಮೆಂಟ್ಗಳು ನನಗೆ ಹೈಡ್ ಆಗಿದೆ. ಅವಾಗಲೇ ಅವ್ನು ಮಾಡಿದ್ದ ಆ ಥರ. ನೆನ್ನೆ ಲೈವಲ್ಲಿ ನಾವು ಕಮೆಂಟ್ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ, ಆದರೆ ನನಗೆ ನೋಡ್ತೀನಿ ಕಮೆಂಟ್ ಇಲ್ಲ. ಇಲ್ಲ ನಿಮ್ಮ ಕಮೆಂಟ್ ಬರ್ತಿಲ್ಲ, ನಿಮ್ಮ ಕಮೆಂಟ್ ಬರ್ತಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಅರುಣನ್ ಕೇಳಿದೆ ರಾತ್ರಿ, ಈಗ ಏನು ಎಲ್ರದ್ದು ಕಮೆಂಟ್ ಬರ್ತಿದೆ ನನಗೆ ಕಾಣಿಸ್ತಿಲ್ಲ ಅಂತ ಅಂದಿದ್ದಕ್ಕೆ ಅವನು ಹೇಳ್ದೆ, ನಾವು ಹೈಡ್ ಮಾಡಿದ್ದೀವಲ್ಲ ರೀ ಅಂತಂದ. ಅಯ್ಯೋ ಅಂತ ಹೇಳ್ಬಿಟ್ಟು ನೋಡಿದ್ರೆ 1,500 ಕಮೆಂಟ್ ಇದೆ. ನಿಜ ಹೇಳ್ತೀನಿ, ನಿಮಗೆ ತೋರಿಸ್ತೀನಿ ನಾನು. 1,500 ಕಮೆಂಟ್ ಇದೆ. ದಯವಿಟ್ಟು ಎಲ್ಲರೂ ಕಮೆಂಟ್ಗೂ ಒಂದು ಹಾರ್ಟ್ ಕೊಟ್ಟಿದ್ದೀನಿ, ಯಾರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಚಾನಲ್ ಇರೋರ್ದು ಮಾತ್ರ ರಿಪ್ಲೈ ಮಾಡೋಣ ಅಂತ ಇದ್ದೀನಿ. ಕೆಲವೊಂದು ಮೆಸೇಜ್ನ ನಾನಿವಾಗ ಯಾರ್ಯಾರು ಕಮೆಂಟ್ ಮಾಡಿದ್ದಾರೆ ಓದಿ ಹೇಳ್ತೀನಿ. ನಿಜವಾಗ್ಲೂ ಬೇಜಾರು ಮಾಡ್ಕೊಬೇಡಿ. 1,500 ಕಮೆಂಟ್ಗೆ ಉತ್ತರ ಕೊಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ತೋರಿಸ್ತೀನಿ ನಾನು ಯಾವ್ಯಾವ ಕಮೆಂಟ್ ಅಂತ ತೋರಿಸ್ತೀನಿ, ನನಗೆ ಯಾವ್ಯಾವುದು ನೆಗೆಟಿವ್ ಕಮೆಂಟ್ ಬಂದಿದೆ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನು ಇದರಲ್ಲೆಲ್ಲ ನಾನು ತೆಗೆದಿಟ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ ಇವಾಗ. ನೋಡಿ, ಇದೊಂದು ನನಗೆ ನೆಗೆಟಿವ್ ಕಮೆಂಟ್ ಮಾಡೋರು ಇವರು. ನಾನು ಅವ್ರ ಹೆಸರು ಬೇಡ, ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ. ನೋಡಿ, ಮಧ್ಯಮ ವರ್ಗದ ಹೆಣ್ಣು ಮಗಳಿಗೆ ಕ್ಯಾನ್ಸರ್ ಬಂತು ಅಂತ ನನಗದು ತುಂಬ ಬೇಕಾದವ್ರದ್ದು ಸ್ಟೋರಿ ಅದು. ನೋಡಿ ಹೇಗೆ ಬರೆದಿದ್ದಾರೆ. ನಿಮ್ಮ ರಾಗ ನಿಲ್ಲಿಸಿ ಅಜ್ಜಮ್ಮ ಸಾಕು, ಜನರಿಗೆ ಮಂಗ ಮಾಡಿ ಮೋಸ ಮಾಡಿ ವಿಡಿಯೋ ನೋಡೋ ಹಾಗೆ ಮಾಡೋದನ್ನ, ಅತಿ ಆಸೆ ಗತಿ ಕೇಡು, ನೆನಪಿರಲಿ. ನಿಮ್ಮ ಏಜು 51 ಹೇಳ್ತಿರಲ್ವಾ, ನಿಮ್ಮ ನಿಜವಾದ ಏಜು 60 ಹತ್ತಿರ ಬಂದಿದೆ. ಮುಖ ನೋಡುವಾಗ ಗೊತ್ತಾಗಲ್ವಾ? ಅದರಲ್ಲೂ ಕಮ್ಮಿ ಮಾಡೋದು ಯಾಕೆ? ವಯಸ್ಸು ಮರೆ ಮಾಚಿದ್ರೂ ನಿಮ್ಮ ಮುದಿ ಜೀವನೇ ಹೇಳುತ್ತೆ ಅಂತ ಬರೆದಿದ್ದಾರೆ. ಇರಲಿ, ನನ್ನ ವಯಸ್ಸು ಎಷ್ಟಾದರೂ ಆಗಿರಲಿ, ಅವ್ರಿಗೆ ಏನಕ್ಕೆ ಬೇಕು? ದಿನ ಬರ್ತಿದೆ ಒಂದೊಂದು ಕತೆ ಇಟ್ಕೊಂಡು ಈ ಹೆಂಗಸು ಬೋಧನೆ ಕೊಡೋದ್ರ ಬದಲು ಅಡುಗೆ ಮಾಡಿ ತೋರಿಸ್ಬೋದಲ್ವ? ಅದು ಆಗಲ್ಲ. ಈ ಹೆಂಗಸಿನ ಹತ್ತಿ ಒಟ್ಟಾರೆ ಏನೋ ಕೂತು ಜನರನ್ನು ಮಂಗ ಮಾಡಿ ಹಣ ಮಾಡಬೇಕು ಅಷ್ಟೇ. ನಾನು ಏನು ಹಣ ಮಾಡಬೇಕು ಅಂತ ನನಗಿದ್ದೆ ತುಂಬ ಬೇಜಾರಾಯಿತು. ಇದನ್ನು ನಾನು ಯಾವಾಗ ತೆಗೆದಿಟ್ಟಿರೋದು ಗೊತ್ತಾ? ಮೆಸೇಜು ನೋಡಿ, ಯಾವಾಗ 6 ಮೇ ಮಧ್ಯರಾತ್ರಿನೇ ಏನೋ 6ನೇ ತಾರೀಕು ನಾನು ಮೇ ತಿಂಗಳಲ್ಲಿ ನಾನು ತೆಗೆದಿಟ್ಟಿರೋ ಈ ಮೆಸೇಜು ಸ್ಕ್ರೀನ್ಶಾಟು ನೋಡಿ. ಈ ಹೆಂಗಸು ಒಬ್ಬರಿಗೆ ಸಪೋರ್ಟ್ ಮಾಡಲ್ಲ, ಅದರ ಆಸೆ ಬಿಡಿ. ಈ ಹೆಂಗಸು ಬರೇ ಸ್ವಾರ್ಥಿ, ಎಲ್ಲ ಜನರಿಗೆ ಮಂಗ ಮಾಡಿ ವಿಡಿಯೋ ನೋಡೋ ಹಾಗೆ ಮಾಡೋದಷ್ಟೇ. ನೋಡಿ, ನಿಮ್ಮ ರಾಗ ನಿಲ್ಲಿಸಿ ಅಜ್ಜಮ್ಮ, ಸಾಕು. ಜನರಿಗೆ ಮಂಗ ಮಾಡಿ ಮೋಸ ಮಾಡಿ ವಿಡಿಯೋ ನೋಡೋ ಹಾಗೆ ಮಾಡೋದನ್ನ ಅತಿ ಆಸೆ ಗತಿಕೇಡು, ಈ ಥರ ಮಾಡಿದ್ದಾರೆ. ನಾನು ನೋಡಿ ಇದು ಒಂದು ತೆಗೆದಿಟ್ಟಿದ್ದೀನಿ ಹಣ ಸಹಾಯ ಮಾಡೋದಕ್ಕೆ. ನಂಗೆ ತುಂಬ ಯೂಟ್ಯೂಬಿಂದ ದುಡ್ಡು ಬಂದರೆ ತೆಗೆದಿಡೋಣ ಅಂತ ನೋಡಿ ನಾನು ಇದನ್ನು ನೋಡಿ ಯಾವಾಗ ತೆಗೆದಿಟ್ಟಿರೋದು ನೋಡಿ, 17ನೇ ತಾರೀಕು ಮೇ ತಿಂಗಳಲ್ಲೇ ತೆಗೆದಿಟ್ಟಿದ್ದೀನಿ. ಇರಲಿ, ಒಬ್ರಿಗೆ ಸಹಾಯ ಮಾಡೋಣ ನನಗೆ ದುಡ್ಡು ಬಂದರೆ ಅಂತ ಹೇಳಿ. ನೋಡಿ, 1 ಮಂತ್ ಎಗೋ ಪಾಪ ಇವ್ರು ವೀಣಾ ಹೇಳ್ತಾನೆ ಇದ್ದರು, ನಾನು ನಿಮ್ಗೆ ಮೆಸೇಜ್ ಮಾಡಿದ್ದೀನಿ, ನಿಮಗೆ ಕಾಣಿಸ್ತಾ ಇಲ್ಲ ಅಮ್ಮ ಅಂತ. ಫುಲ್ಲು ಹೈಡಲ್ಲಿತ್ತು. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ. ನೋಡಿ ಎಲ್ಲ ಮೆಸೇಜು ಇದರಲ್ಲಿ ತುಂಬ ನೆಗೆಟಿವಾಗಿ ಕಮೆಂಟ್ ಇದೆ. ತುಂಬ ನೆಗೆಟಿವಾಗಿ ಕಮೆಂಟ್ ಮಾಡಿದ್ದಾರೆ. ಇದರಲ್ಲೂ ನಾನೆಲ್ಲ ತೆಗೆದಿಟ್ಟಿದ್ದೆ, ಎಲ್ರಿಗೂ ಹಾರ್ಟ್ ಕೊಟ್ಟಿದ್ದೀನಿ. ಒಬ್ಬರೊಬ್ಬರಂತೂ ನನಗೆ ನಿಮ್ಮ ಏಜಿಗೆ ಈ ವಿಡಿಯೋ ಬೇಕಾ, ನಿಮ್ಮ ಏಜಿಗೆ ಸುಮ್ಮನೆ ಮನೇಲಿರೋಕ್ಕಾಗಲ್ವಾ ಅಂತಾರೆ. ನಾನು ಇವ್ರ ಅಪ್ಪನ ಮನೆ ದುಡ್ಡಿಂದ ನಾನೇನಾದರೂ ಇದು ಕರೆನ್ಸಿ ಹಾಕಿಸ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನ? ನನ್ನ ದುಡ್ಡು ನನಗೆ ಖುಷಿ ಅಲ್ವಾ? ನೋಡಿ, ಇಷ್ಟು ನಾನು ಫುಲ್ಲು 4 ನಿಮಿಷ 1,500 ಕಮೆಂಟು ನನಗೆ ಹೈಡಲ್ಲಿತ್ತು. ಇವತ್ತೆಲ್ರಿಗೂ ರಿಪ್ಲೈ ಮಾಡಿದ್ದೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ, ಈ ಥರ ಆಗಿದೆ, ನನ್ನ ಕಡೆಯಿಂದ ಒಂದು ಸಣ್ಣ ತಪ್ಪಾಗಿದೆ, ಹಾಗಾಗಿ ನಾನು ಯಾರಿಗೂ ರಿಪ್ಲೈ ಕೊಡೋಕ್ಕಾಗಲಿಲ್ಲ, ನನಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ನೋಡಿ ಫುಲ್ಲು ಎಷ್ಟು 1.5 ತಿಂಗಳಿಂದ ಕಮೆಂಟ್ಗಳು ಇದೆ ಫುಲ್ಲು ನೋಡಿ ನೀವು. ಇದರಲ್ಲಿ ನಾನು ಕೆಲವೊಂದು ಕಮೆಂಟ್ಗೆ ಉತ್ತರ ಕೊಡ್ತೀನಿ, ಯಾವ್ಯಾವ ಕಮೆಂಟ್ಗಂತ ಉತ್ತರ ಕೊಡ್ತೀನಿ ನೋಡಿ. 1 ಮಂತ್ ಆಗೋ ಅಂತ ಇದೆ ನೋಡಿ, ಫುಲ್ಲು ಅದೇ ಥರನೇ ಇರೋದು. ಫುಲ್ಲು ನಿಮಗೆ ತೋರಿಸಿದ್ರೆ ವೀಡಿಯೋ ಲೆಂತ್ ಆಗೋಗುತ್ತೆ. ಅದಕ್ಕೋಸ್ಕರ ನಿಮಗೆ ಒಂದು ನಾನು ಹೇಳೋದು ನಿಮಗೆ ಬಾಯಲ್ಲಿ ಹೇಳಿದ್ರೆ ತಪ್ಪು ಅಂತ ಅನಿಸುತ್ತೆ, ಅದಕ್ಕೋಸ್ಕರ ನಾನು ನಿಮಗೆ ಇದೇ ತೋರಿಸ್ತಾ ಇರೋದು. ನಾನು ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ, ಯಾಕೆ ನಿಮ್ಮ ಕಮೆಂಟೆಲ್ಲ ನನಗೆ ಹೈಡ್ ಆಗಿತ್ತು ಅಂತ ಹೇಳಿ.
ಯಾರಿಗೇ ಆಗಲಿ ಆ ಥರ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ಎಷ್ಟೇ ವಯಸ್ಸಾಗಿರೋರಿರಲಿ, ಏನೇ ಆಗಲಿ, ಅವ್ರ ಖುಷಿಗೆ ಅವ್ರು ವೀಡಿಯೋ ಮಾಡ್ತಾ ಇದ್ದಾರೆ ಅಲ್ವಾ? ನಿಮ್ಮ ಖುಷಿ ಇದ್ದರೆ ನೋಡಬೇಕು, ಒಳ್ಳೆ ಕಮೆಂಟ್ ಮಾಡಬೇಕು, ಇಲ್ಲ ಸುಮ್ಮನೆ ಇರಬೇಕು. ಕೆಟ್ಟದಾಗಿ ಯಾಕೆ ಕಮೆಂಟ್ ಮಾಡ್ತೀರಾ? ಬ್ಯಾಡ್ ಕಮೆಂಟೆಲ್ಲ ಯಾಕೆ ಮಾಡ್ತೀರಾ? ನಿಮ್ಗೆ ವಯಸ್ಸು, ನಮ್ಮ ವಯಸ್ಸು ಕಟ್ಕೊಂಡು ಇವ್ರಿಗೇನಾಗಬೇಕು? ಹಾಂ, ಇನ್ನೊಬ್ರು ಬರೆದಿದ್ದಾರೆ ನೀವು ಡುಮ್ಮಿ ನೀವು ಅಂತ. ಇವ್ರ ಮನೆ ಅನ್ನ ತಿಂತೀನ ನಾನು? ಇವ್ರ ಮನೆ ಅನ್ನ ತಿಂದೇನಾದರೂ ನಾನು ಡುಮ್ಮಿ ಆಗಿದ್ದೀನ? ಏನಕ್ಕೆ ಹಿಂಗೆ ಕೆಟ್ಟದಾಗೆಲ್ಲ ಬರೀತಾರೆ? ಆಮೇಲೆ ಇನ್ನೊಂದು ಹೇಳ್ತೀನಿ, ದಯವಿಟ್ಟು ನನ್ನ ಪರ್ಸ್ನಲ್ ವಿಷಯ ಯಾರೂ ಕೇಳಬೇಡಿ. ನನಗೆ ಹಸ್ಬೆಂಡ್ ಇಲ್ಲ, ಬೇರೆ ಯಾವ ರೀತಿಯೂ ನನಗೆ ಕೇಳಬೇಡಿ ನೀವು ಯಾರೂ. ಅದನ್ನು ಒಂದಿಬ್ಬರು ಮೂವರು ಕೇಳಿದ್ದೀರಾ, ದಯವಿಟ್ಟು ಇನ್ಮೇಲೆ ಆ ಥರ ಎಲ್ಲ ಕೇಳಬೇಡಿ. ಯಾರದೇ ಆಗಲಿ, ಅವ್ರು ಹೇಳಿದ್ರಾ, ಅವ್ರ ವೀಡಿಯೋದಲ್ಲಿ ಏನಾದರೂ ಹೇಳಿದ್ರಾ, ಅದಕ್ಕೆ ನೀವು ನೋಡಿ ಅದ್ರ ಬಗ್ಗೆ, ವೀಡಿಯೋದಲ್ಲಿ ಇರೋದ್ರ ಬಗ್ಗೆ ಕೇಳಿ. ದಯವಿಟ್ಟು ಬೇರೆಯವ್ರಿಗೆ ಯಾವ ರೀತಿಯೂ ಕೇಳಬೇಡಿ. ನನಗೆ ನಿಜವಾಗ್ಲೂ ಇಷ್ಟು ನನಗೆ ಇದು ಕಮೆಂಟು ಹೈಡ್ ಆಗಿರೋದಕ್ಕೆ ತುಂಬ ಬೇಜಾರಾಯಿತು. ನಿಮ್ಮ ಹತ್ರ ಎಲ್ಲ ಮಾತಾಡೋಕ್ಕಾಗಿಲ್ವಲ್ಲ ಒಂದೂವರೆ ತಿಂಗಳಿಂದ, ನೀವು ಎಷ್ಟು ಬೇಜಾರು ಮಾಡ್ಕೊಂಡಿರ್ಬೋದು ಅನ್ನೋದಕ್ಕೋಸ್ಕರ ತುಂಬ ಬೇಜಾರಾಯಿತು ಒಂದು. ಇನ್ನೊಂದು, ತುಂಬ ಜನ ಏನೇನೋ ಬರೆದಿದ್ದೀರ, ನನಗದು ಕೆಲವೊಂದು ನಾನು ಡಿಲೀಟ್ ಮಾಡಿದೆ. ಇನ್ನೊಬ್ರಂತೂ ಎಷ್ಟು ಕೆಟ್ಟದಾಗಿ ಬರೆದಿದ್ದಾರೆ ಗೊತ್ತಾ? ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಯ್ತು. ಆ ಥರದ್ದು ನಿಜವಾಗ್ಲೂ ನೆಗೆಟಿವಾಗಿ ಕಮೆಂಟ್ ಮಾಡಬೇಡಿ. ಯಾವುದೇ ಹೆಣ್ಮಕ್ಳಿಗಾಗಲಿ ಯಾರಿಗೇ ಆಗಲಿ ಈ ಥರ ದಯವಿಟ್ಟು ಕಮೆಂಟ್ ಮಾಡಬೇಡಿ. ನಾನು ಕೆಲವೊಂದು ಕಮೆಂಟ್ಗೆ ಇವಾಗ ಇದಾಗಿದ್ದ ತಕ್ಷಣ ಉತ್ತರ ಕೊಡ್ತೀನಿ. ಇವಾಗ ನೋಡಿ ಎಲ್ಲಿವರೆಗೂ ಬಂತು, ಇನ್ನೇನು ಮುಗೀತಾ ಬಂತು. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ. ಎಲ್ಲರೂ ಹೇಳ್ತಾ ಇದ್ರಿ ನಮ್ಮ ಕಮೆಂಟ್ ನೀವು ಉತ್ತರ ಕೊಡ್ತಾಯಿಲ್ಲ, ನಮ್ಮ ಕಮೆಂಟ್ಗೆ ಉತ್ತರ ಕೊಡ್ತಾ ಇಲ್ಲ ಅಂತ. ನೋಡಿ, ಇದೇ ಕಾರಣ ನಾನು ನಿಜವಾಗ್ಲೂ ಹೈಡಾಗಿತ್ತು, ನನಗದು ವಿಷಯ ಗೊತ್ತಿರಲಿಲ್ಲ, ಮರ್ತೋಗಿದ್ದೆ ನಾನು. ಅವನು ಅರುಣ ನೆನ್ಪು ಮಾಡ್ದ, ನಾವು ಹೈಡ್ ಮಾಡಿದ್ದೀವಲ್ವಾ ಅಂತ ಅಂದ. ಯಾಕಂದರೆ ಕೆಲವು ಕಮೆಂಟ್ಗಳು ಎಲ್ರಿಗೂ ಕಾಣಿಸಿದ್ರೆ ಏನಾಗುತ್ತೆ ಗೊತ್ತಾ, ನಮ್ಮ ಮೇಲೆ ಇರೋ ತಪ್ಪು, ಅವರು ನಮ್ಮ ಮೇಲೆ ತಪ್ಪು ಅಭಿಪ್ರಾಯ ಇದೆ, ನಿಮಗೂ ನನ್ನ ಮೇಲೆ ತಪ್ಪು ಅಭಿಪ್ರಾಯ ಬಂದರೆ ಅಂತ ನನಗೆ ಅದು ಬೇಜಾರಾಗಿ ನಾನು ಹೈಡ್ ಮಾಡಿದ್ದೆ. ಎಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಗೊತ್ತಾ? ಯಾರಿಗೂ ಆ ಥರ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ತುಂಬ ಜನ ಹೇಳಿದ್ದಾರೆ, ಹೌದು ಕೆಟ್ಟದಾಗಿ ಕಮೆಂಟ್ ಬರುತ್ತೆ ನಮಗೆ, ಬ್ಯಾಡ್ ಕಮೆಂಟ್ ಬರುತ್ತೆ, ಏನು ಮಾಡೋದಮ್ಮ, ನಾನು ತುಂಬ ಫಾಸ್ಟಾಗಿ ಓಡಿಸಿದ್ದೀನಿ, ನಿಧಾನವಾಗಿ 1,500 ಮೆಸೇಜ್ ಹೈಡ್ ಆಗಿದೆ ನೋಡಿ. ನನಗಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ಎಲ್ಲರ ಹತ್ರ ಮತ್ತೊಮ್ಮೆ ನಾನು ಕ್ಷಮೆ ಕೇಳ್ತೀನಿ, ಯಾರೂ ಬೇಜಾರು ಮಾಡ್ಕೊಬೇಡಿ. ಇವಾಗ ನಾನು ಉತ್ತರ ಕೊಡ್ತೀನಿ, ಇನ್ಮೇಲೆ ನಾನು ಅದು ಹೈಡಿಂದ ತೆಗಿತೀನಿ. ನಾನೇನು ಎತ್ತ ಅಂತ ನಿಮಗೆ ಗೊತ್ತಾಗಿದೆಯಲ್ವ, ಇನ್ನು ಬೇರೆಯವ್ರಿಗೆ ಕಚಡಗಳಿಗೇನು ಗೊತ್ತಾಗೋದು ಬೇಕಾಗಿಲ್ಲ. ಕಚಡಗಳು ಮೆಸೇಜ್ ಮಾಡ್ತಾರೆ ಬ್ಯಾಡ, ನಾನು ಅದಕ್ಕೆ ಕರೆಕ್ಟಾಗೆ ಉತ್ತರ ಕೊಡ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಸುಮ್ಮನೆ ನಿಮ್ಗಳಿಂದ ನನಗೆ ನಿಮಗೆಲ್ಲರಿಗೂ ಬೇಜಾರಾಯ್ತಲ್ಲ, ಅದು ನನಗೆ ತುಂಬ ಬೇಜಾರಾಯಿತು ನನಗೆ. ಸಾರಿ ಸಾರಿ ಸಾರಿ, ದಯವಿಟ್ಟು ಕ್ಷಮಿಸಿ. ನೋಡಿ, ಇಷ್ಟು ಇವತ್ತಿನ ವೀಡಿಯೋವರೆಗೂ ಬಂತು. ನೋಡಿ, ಇವರು ಸ್ಮಿತಾ ಶೆಟ್ಟಿ ಅನ್ನೋರು ನನಗೆ ನಿಮ್ಮ ನಂಬರ್ ಬೇಕು ಅಂತ ಕೇಳಿದ್ದೀರಾ. ದಯವಿಟ್ಟು ನಂಬರ್ ಕೊಡೋಕ್ಕಾಗಲ್ಲ, ಇನ್ಸ್ಟಾಗ್ರಾಮ್ ID ಹೇಳಿದ್ದೀನಿ, ಇನ್ಸ್ಟಾಗ್ರಾಮ್ ಐಡಿಗೆ ಬನ್ನಿ, ನಾನು ಮಾತಾಡ್ತೀನಿ. ಹೀಗೆ ನೀವು ಸಣ್ಣ ಆದ್ರಿ ಅಂತ ಒಂದು ವ್ಲಾಗ್ ಮಾಡಿ ಪ್ಲೀಸ್ ಅಂತ ಬರೆದಿದ್ದೀರಾ, ಖಂಡಿತ ವೀಡಿಯೋ ಮಾಡ್ತೀನಿ. ಮತ್ತು ನೋಡಿ, ಭಾರತಿ ಗೌಡ ಅಂತ ಒಬ್ಬರು ಬರೆದಿದ್ದಾರೆ, ಮೇಡಮ್ ನನಗೆ 50 ವರ್ಷ ಓಲ್ಡು, BP sugar ಇದೆ. ಈ ಏಜ್ನಲ್ಲಿ ನನಗೆ ಬದುಕೋದಕ್ಕೆ ಆಸಕ್ತಿ ಬರ್ತಾ ಇಲ್ಲ, ಯಾವಾಗ ಅನ್ನೋ ಹೋಗುತ್ತೋ ಅನ್ನೋ ಭಯ, ಏನಾದರೂ ಸಲಹೆ ಕೊಡ್ತೀರಾ ಪ್ಲೀಸ್ ಅಂತ ಹೇಳ್ತಿದ್ದಾರೆ. ಏನಕ್ಕೆ 80 ವರ್ಷ, 90 ವರ್ಷ, 100 ವರ್ಷ ಕೈಕಾಲು ಇಲ್ದಿರೋರೇ ಬದುಕ್ತಾ ಇದ್ದಾರೆ. ನಮಗೆ ದೇವರೆಲ್ಲ ಶಕ್ತಿ ಕೊಟ್ಟಿರ್ಬೇಕಾದ್ರೆ ಯಾಕೆ ನಿಮ್ಗೆ 50 ವರ್ಷಕ್ಕೆ ಬದುಕುವಂಥ ಆಸಕ್ತಿ ಇಲ್ಲ? ದಯವಿಟ್ಟು ನೀವು ಯಾವುದಾದ್ರೂ ಒಂದು ಪಾರ್ಕಿಗೆ ಹೋಗಿ, ಒಂದು ವೃದ್ಧಾಶ್ರಮಕ್ಕೆ ಹೋಗಿ, ಅಲ್ಲಿರೋರನ್ನ ನೋಡಿ, ಕೈಕಾಲು ಇಲ್ದಿರೋರನ್ನ ನೋಡಿ, ಆವಾಗ ನಮಗೆ ಬದುಕಬೇಕನ್ನೋ ಆಸೆ ಆಗುತ್ತೆ. ದಯವಿಟ್ಟು ಯಾಕೆ ಈ ಥರ ಮಾಡ್ತೀರಾ? ದಯವಿಟ್ಟು ನನಗೆ ಇನ್ಸ್ಟಾಗ್ರಾಮಲ್ಲಿ ಬನ್ನಿ, ನನ್ನ ಹತ್ರ ಮಾತಾಡಿ, ನಾನು ನಿಮ್ಗೆ ಏನು ಅಂತ ಹೇಳ್ತೀನಿ. ನೋಡಿ, ಅವರೇ ಇನ್ನೊಂದು ಪ್ರಶ್ನೆ ಇದು ಆಯಿತು. ಇದಕ್ಕೆ ನನಗೆ 50 ವರ್ಷ, ನನಗೆ BP sugar ಇದೆ, ನನಗೆ ಬದುಕಲು ಇಷ್ಟ ಇಲ್ಲ, ನೆಕ್ಸ್ಟ್ ನನ್ನ ಯಾರು ನೋಡ್ಕೊತಾರೋ ಇಲ್ವೋ. ಯಾಕೆ ನಾವು ಬರುವಾಗಲೂ ಒಂಟಿ, ಹೋಗುವಾಗಲೂ ಒಂಟಿ ಅಲ್ವಾ? ಜೊತೇಲಿ ಯಾರನ್ನಾದ್ರೂ ಕರ್ಕೊಂಡು ಹೋಗ್ತೀವ ನಾವು? ಏನೂ ಇಲ್ಲ ಅಲ್ವಾ? ಯಾಕೆ ಈ ಥರ ಯೋಚನೆ ಬರುತ್ತೆ ನಿಮಗೆ? ಖುಷಿ ಖುಷಿಯಾಗಿರಿ. ನಾವು ಬಂದಿರೋದೇ ಒಬ್ಬರು ಅಂದಮೇಲೆ ಹೋಗೋದು ಒಬ್ಬರೇ, ನಾವೇನು 4 ಜನನ ಕರ್ಕೊಂಡು ಹೋಗಲ್ಲ ಅಲ್ವಾ? ನೋಡಿ, ಇಲ್ಲೊಬ್ಬರು ಬರೆದಿದ್ದಾರೆ, ಓ ಏನಮ್ಮ ನಿಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗಿಬಿಡ್ತು, ಯೂಟ್ಯೂಬ್ನಿಂದ ಇಷ್ಟು ದಿನ ಕಷ್ಟ ಬಡತನ ಅಂತ ಹೇಳಿ ಅಳ್ತಿದ್ರಲ್ಲ, ಅದಕ್ಕೆ ಕೇಳಿದೆ. ನಾನು ಯಾವತ್ತಾದರೂ ನನಗೆ ಬಡತನ ಇದೆ, ನೀವು ದುಡ್ಡು ಕೊಡಿ, ಇಲ್ಲ ನನಗೆ ಈ ಥರ ಸಹಾಯ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳಿದ್ದೀನಿ. ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ್ದೀನಿ. ನಾನು ನಿಮ್ಮ ಹತ್ರ ಏನಾದರೂ 1 ರೂಪಾಯಿ ಕೊಡಿ ಅಂತ ಕೈ ಚಾಚಿದ್ದೀನ? ಒಬ್ರಿಗೆ ಕಮೆಂಟ್ ಮಾಡಬೇಕಾದ್ರೆ, ಉತ್ತರ ಕೊಡಬೇಕಾದ್ರೆ, ಮಾತಾಡಬೇಕಾದ್ರೆ ಎಷ್ಟು ನಯವಾಗಿ ವಿನಯವಾಗಿ ಮಾತಾಡಬೇಕು ಅದನ್ನು ಫಸ್ಟ್ ಕಲೀರಿ. ಬಡತನ ಅಂತ ಹೇಳ್ಕೊಂಡು ನಾನು ಎಲ್ಲಾದರೂ ಹತ್ತಿದ್ದೀನ ನಿಮ್ಮ ಹತ್ರ? ಜನ ಕೇಳಿದ್ದೀರಾ ಮನೆ ಶಿಫ್ಟ್ ಮಾಡಿದ್ದೀರಾ ಅಂತ. ನಾನು ಮನೆ ಶಿಫ್ಟ್ ಮಾಡಿಲ್ಲ, ನಾನು ಅರಮನೇಲೇ ನಾನಿದ್ದೀನಿ. ಮನೆ ಶಿಫ್ಟ್ ಮಾಡಿದ್ರೆ ನಿಮ್ಮ ಹತ್ರ ಹೇಳ್ತೀನಿ ನಾನು. ನೋಡಿ, ಇವರೊಬ್ಬರು ಬರ್ದಿದ್ದಾರೆ, ಓ ನೀವು ಸಣ್ಣ ಆಗಿಲ್ಲ ಡುಮ್ಮಿ ಆಗಿದ್ದೀರಾ ಅಂತ ಬರೆದಿದ್ದಾರೆ. ನಾನು ತೋರಿಸಿದ್ದೀನಿ ಎಷ್ಟು ದಪ್ಪ ಇದ್ದೆ, ಇವಾಗ ಎಷ್ಟು ಸಣ್ಣ ಆಗಿದ್ದೀನಿ ಅಂತ ತೋರಿಸಿದ್ದೀನಿ. ನೋಡಿ, ಎಂತೆಂಥ ಜನ ಇರ್ತಾರೋ ಗೊತ್ತಿಲ್ಲ ನನಗೆ. ನೋಡಿ, ವೀಣಾ ಇಟಗಿಯವರು ಬರೆದಿದ್ದಾರೆ, ಅಮ್ಮ ನಿಮ್ಮನ್ನು ನೋಡಿದರೆ ಖುಷಿ ಆಗುತ್ತೆ, ದೇವರು ನಿಮಗೆ ಒಳ್ಳೆಯದು ಮಾಡಲಿ. ಅಮ್ಮ ನನಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ, ನಾನು ಇಲ್ಲೇ ಕೆಲಸಕ್ಕೆ ಹೋಗಬೇಕೆಂದು ಯಾವ ಕೆಲಸವೂ ಇಲ್ಲ, ಹೊಲಕ್ಕೆ ಮಾತ್ರ ಹೋಗಬೇಕು, ಮಕ್ಕಳು ಸಣ್ಣವರ ಆ ಥರ ಇಲ್ಲಿ ಹೋಗೋಕ್ಕೆ ಆಗಲ್ಲ, ಅದನ್ನು ತಲೆಯಲ್ಲಿಟ್ಟುಕೊಂಡು ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೇನೆ. ಅಮ್ಮ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಮ್ಮ, thank you. YouTube ಬಗ್ಗೆ ಸಹಾಯ ಮಾಡಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಮ್ಮ. ಈ ಥರ ತುಂಬ ಜನ ಬರೆದಿದ್ದಾರೆ, ತುಂಬ ಜನ, ನಂಗೆ 99% ತುಂಬ ಜನ ಹೇಳಿದ್ದೀರಾ, ಒಳ್ಳೆಯದು. ಆದರೆ ಎಲ್ಲೋ ಒಂದೊಂದು ಇರುತ್ತೆ, ಅಕ್ಕಿಲಿ ಕಲ್ಲಿರುತ್ತಲ್ವ ಆ ಥರ. ನೀವು ಈಗ ತೋರಿಸಿದ ಎರಡು ವಸ್ತುಗಳ ಹೆಸರೇನು ಎನ್ನುವುದನ್ನು ತಿಳಿಸಿ ಪ್ಲೀಸ್ ಅಂತ ಬರೆದಿದ್ದೀರಾ. ಎರಡು ವೆಯ್ಟ್ ಲಾಸ್ ಆಗೋದು ಒಂದು ಮಿಷಿನ್ನು ಸುತ್ತೋದು ತೋರಿಸಿದ್ದೀನಲ್ಲ, ಅದರದ್ದು ವೀಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ, ದಯವಿಟ್ಟು ನೋಡಿ ತರಿಸ್ಕೊಳ್ಳಿ. ಎಲ್ಲರೂ ತುಂಬ ಜನ ಕೇಳಿದ್ದೀರಾ ಏನು ಅಂತ ಹೇಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ ನೋಡಿ, ಅದರದ್ದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅದನ್ನು ಆರ್ಡ್ರ್ ಮಾಡ್ಕೊಳ್ಬೋದು. ನೋಡಿ, ಲತಾ ಅನ್ನೋರು ಬರೆದಿದ್ದಾರೆ, ಹೆಣ್ಣು ಮಕ್ಕಳಿಗೆ ಒಂದು ಸ್ಫೂರ್ತಿ ಅಮ್ಮ ನೀವು ಅಂತ ಬರೆದಿದ್ದಾರೆ. Thank you Lata. ನೋಡಿ, ಇವರೊಬ್ಬರು ಗಾಯತ್ರಿ ಅಂತ ಕೇಳಿದ್ದಾರೆ, ನನ್ನ ಎರಡು ಗೊಂದಲಗಳನ್ನು ನೀವು ಕ್ಲಿಯರ್ ಮಾಡಬೇಕು ಆದಷ್ಟು ಬೇಗ. ನಮ್ಮ ಚಾನಲ್ಗಳ ನಮ್ಮ ವಿಡಿಯೋ ನಾವೇ ನೋಡಬಾರ್ದು ತಿಳಿಸಿ. ನೋಡಬೇಡಿ ಗಾಯತ್ರಿ ಅವರೇ. ಇನ್ನೊಂದು, ನಮ್ಮ ವಿಡಿಯೋ ಬೇರೆಯವರಿಗೆ ಶೇರ್ ಮಾಡೋ ಹಾಗಿಲ್ವಾ ತಿಳಿಸಿಕೊಡಿ. ಅಯ್ಯೋ, ಖಂಡಿತ ಮಾಡ್ಬೋದು, ಖಂಡಿತ ಶೇರ್ ಮಾಡಿ. ಮಿಕ್ಕಿದವ್ರದ್ದೆಲ್ಲ ಒಳ್ಳೆ ಕಮೆಂಟ್ ಇದೆ, ನಾನು ಕೆಲವೊಂದು ಮಾತ್ರ ಓದಿದ್ದೀನಿ. ಇವರು ನೋಡಿ, ನಿಮ್ಮಿ ಅಂತ ಹಾಸನದಿಂದ ಬರ್ತಾರೆ. ನಿಮ್ಮ ಒಳ್ಳೆ ಮನಸ್ಸಿಗೆ ಆ ಭಗವಂತ ಯಾವಾಗಲೂ ಒಳ್ಳೆಯದು ಮಾಡ್ತಾನೆ. ತುಂಬ ಜನ ಎಲ್ಲರೂ ಚೆನ್ನಾಗಿ ಹೇಳಿದ್ದು. ಇದ್ರದ್ದು ಹೆಸರು ನನಗೆ ಅಷ್ಟು ಅದ್ರದ್ದು ಗೊತ್ತಿಲ್ಲ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ ನೋಡಿ. ತುಂಬ ಜನ ಬರೆದಿದ್ದಾರೆ. ಎಲ್ಲೋ ಕಲ್ಲುಗಳಿರುತ್ತಲ್ವ, ಆ ಕಲ್ಲುಗಳ್ದು ತುಂಬ ಅಕ್ಕಿಲ್ ಕಲ್ಲಿರುತ್ತಲ್ಲ, ಅಕ್ಕಿಲ್ ಕಲ್ಲಿದ್ದಂಗೆ ಕೆಲವೊಬ್ರದ್ದು ತುಂಬ ಬ್ಯಾಡ್ ಕಮೆಂಟ್ ಇರುತ್ತೆ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಅದೇ ನಾನು ಹೇಳಿದ್ನಲ್ಲ ಹಾಗೆ. ಲೀಲಾವತಿಯವ್ರು ಬರ್ತಿದ್ದಾರೆ, ಅಮ್ಮ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ನನಗೆ ನಿಮ್ಮ ಸಲಹೆ ಬೇಕು, ನಿಮ್ಮನ್ನು ಹೇಗೆ ಮೀಟ್ ಮಾಡೋದು ಪ್ಲೀಸ್ ಅಂತ ಬರೆದಿದ್ದಾರೆ. ಲೀಲಾವತಿಯವರೇ, ನಾನು 8 ಗಂಟೆಗೆ ದಿನ ಲೈವ್ ಮಾಡ್ತೀನಿ, ಲೈವಲ್ಲಿ ಬನ್ನಿ ಮಾತಾಡಿ. ಇಲ್ಲ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಇದೆ, ಅಲ್ಲಿ ಬಂದು ಮಾತಾಡಿ. ಸೂಪರ್, ನನಗೂ ಆಸೆ ನಿಮ್ಮ ನೋಡಿ ಚೆನ್ನಾಗಿದೆ, ಓಕೆ thank you ಅಂತ ಬರ್ತಿದ್ದಾರೆ. Thank you. ನೋಡಿ, ವೇರ್ is aunty husband ಅಂತ ಬರ್ತಿದ್ದೀರಾ. ದಯವಿಟ್ಟು ಕೆಲವೊಂದನ್ನು ಕೇಳಬೇಡಿ. ಯಾರದೇ ವೀಡಿಯೋ ನೋಡಿದ್ರು ವೀಡಿಯೋಲಿ ಏನಿದೆ ಅದನ್ನು ಮಾತ್ರ ಕೇಳಿ. ಹಳೆ ನೆನಪೆಲ್ಲ ಕಾಡಿದ್ರೆ ಅವ್ರಿಗೆ ತುಂಬ ಮನ್ಸಿಗೆ ನೋವಾಗುತ್ತೆ, ನನಗೂ ಅಷ್ಟೇ. ದಯವಿಟ್ಟು ಕ್ಷಮಿಸಿ. ನೋಡಿ, ಇವರು ಕೇಕು DJ cake ಅನ್ನೋರು ಬರ್ತಿದ್ದಾರೆ. ಅಮ್ಮ, ಇವಾಗಿನ ಪ್ರಪಂಚದಲ್ಲಿ ನಮ್ಮ ಸುತ್ತಮುತ್ತ ಇರೋರು ನಾವು ಏನಾದರೂ ಮಾಡ್ತೀವಿ ಅಂದರೆ ಅದು ಆಗಲ್ಲ, ಮಾಡಬೇಡ ಅಂತ ನೆಗೆಟಿವ್ ಕಮೆಂಟ್ ಮಾಡೋದು ಜಾಸ್ತಿ ಅಮ್ಮ. ಅದಕ್ಕೆ ನಾನು ಹೇಳೋದು, ದಯವಿಟ್ಟು ನೆಗೆಟಿವಾಗಿ ಕಮೆಂಟ್ ಮಾಡಬೇಡಿ ಯಾರೂ. ನೋಡಿ, ಇಲ್ಲೊಬ್ಬರು ಗಾಯತ್ರಿ, ಖಂಡಿತ ಅಮ್ಮ ನಿಮ್ಮಿಂದನೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. 1 ಮಂತ್ ಆಯಿತು, ಕಾರಣ ನೀವೇ, ತುಂಬ thanks. Thanks Gayatri. ನೋಡಿ, ಇವ್ರು ಯಾರೋ ನ್ಯಾನ್ಸಿ ಏನೋ ಬರ್ತಿದ್ದಾರೆ. I am 60 years old age, please ನನಗೆ ನೀವು ಕಾಲ್ ಮಾಡಿ, I like your message very much ಅಂತ ಬರ್ತಿದ್ದಾರೆ. ದಯವಿಟ್ಟು ನನಗೆ ಕಾಲ್ ಮಾಡೋಕ್ಕಾಗಲ್ಲ, ನಂದು ಇನ್ಸ್ಟಾಗ್ರಾಮ್ ID ಇದೆ, ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಬನ್ನಿ ಮಾತಾಡೋಣ.
ಇವರು ಲತಾ ಅನ್ನೋರು ಬರೆದಿದ್ದಾರೆ ನೋಡಿ, ಹೊಸ ಯೂಟ್ಯೂಬರ್ಗೆ ನೀವು ಖಂಡಿತ ಸ್ಫೂರ್ತಿಯಮ್ಮ, ನಿಮ್ಮ ವೀಡಿಯೋ ನೋಡ್ತಾ ಇದ್ದರೆ ಮನಸ್ಸಿಗೆ ಎಷ್ಟೋ ಸಮಾಧಾನ ಆಗುತ್ತೆ ಅಂತ ಬರೆದಿದ್ದೀರಾ. ತುಂಬ ಧನ್ಯವಾದ. ನೀವು ಇಟ್ಟಿರೋ ಪ್ರೀತಿಗೆ ನಾನು ನಿಜವಾಗ್ಲೂ ತಲೆ ಬಾಗಿಸ್ತೀನಮ್ಮ. ಇವರು ಒಬ್ಬರು ಬರೆದಿದ್ದಾರೆ, ನೀವು ಸಬ್ಸ್ಕ್ರೈಬರ್ ಮಾಡ್ತಿರೋ ಏನೋ ಗೊತ್ತಿಲ್ಲ, ಆದರೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ಅದೇ ನಮಗೆ ತುಂಬ ಖುಷಿಯಾಗುತ್ತೆ, ನಿಮ್ಮ ಮೇಲೆ ಗೌರವ ಇನ್ನೂ ಜಾಸ್ತಿ ಆಗಿದೆ ಅಂತ ಬರೆದಿದ್ದೀರಾ. ನಾನು ಎಷ್ಟು ಜನಕ್ಕೆ ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇದು ನನ್ನ ಚಾನಲು, ಬೆಣ್ಣೆಕೃಷ್ಣ ಚಾನಲು. ಎಷ್ಟು ಜನಕ್ಕೆ ಸಬ್ಸ್ಕ್ರೈಬರ್ ಮಾಡಿದ್ದೀನಿ ನೋಡಿ, ನೋಡ್ಕೊಂಡೋಗಿ. ನಾನು ಪ್ರತಿಯೊಬ್ಬರಿಗೂ ನನ್ನ ಕೈಲಾಗಿದ್ದು ಸಪೋರ್ಟ್ ಮಾಡ್ತೀನಿ, ನನ್ನ ಕೈಯಲ್ಲಾಗಿತ್ತು. ನೋಡಿ ಎಷ್ಟು ಜನದ್ದು ನಾನು ನೋಡಿದ್ರು ಫುಲ್ ವೀಡಿಯೋ ನೋಡ್ತೀನಿ. ನೋಡಿ ಎಷ್ಟು ಜನಕ್ಕೆ ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀನಿ, ನೋಡಿದ್ರಲ್ಲ ನಾನು ಎಷ್ಟು ಜನಕ್ಕೆ ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀನಿ ಅಂತ. ನಾನು ಅವ್ರದ್ದೆಲ್ರದ್ದು ನೋಡಿದ್ರು ಟೈಮ್ ಕೊಟ್ಟು ಫುಲ್ ವೀಡಿಯೋ ನೋಡ್ತೀನಿ. ನಾನು ಬೆಳೆದಂಗೆ ಪ್ರತಿಯೊಬ್ಬರು ಬೆಳಿಬೇಕು ಯೂಟ್ಯೂಬಲ್ಲಿ ಅನ್ನೋದು ನನಗೆ ಆಸೆ. ದಯವಿಟ್ಟು ಈ ಥರ ನೆಗೆಟಿವಾಗಿ ಕಮೆಂಟ್ ಮಾಡಬೇಡಿ. ನೀವು ಡುಮ್ಮಿ ಇದ್ದೀರಾ, ನೀವು ಆಗಿದ್ದೀರಾ, ಈಗಿದ್ದೀರಾ ಅಂತ. ನಿಮ್ಮನೇದು ಅನ್ನ ಏನೂ ನಾನು ತಿಂತಾ ಇಲ್ಲ. ನಾನು ಕಷ್ಟಪಡ್ತೀನಿ, ನಾನು ದುಡಿದು ನಾನು ತಿಂತಾ ಇದ್ದೀನಿ. ಮತ್ತು ಬಡತನ ಅಂತ ಹೇಳ್ಕೊಂಡು ಅಳ್ತಾ ಇದ್ರಿ ಅಂದಿದ್ದೀರಾ. ನಾನು ಯಾವತ್ತೂ ಯಾವ ವೀಡಿಯೋದಲ್ಲೂ ನನಗೆ ಬಡತನ ಇದೆ ಅಂತ ನಾನು ಹೇಳ್ಕೊಂಡು ಅತ್ತಿಲ್ಲ. ನಾನು ಎಷ್ಟು ನೈವಾಗಿ ಮಾತಾಡ್ತೀನಿ, ನನಗೂ ಅಷ್ಟೇ ಕೋಪ ಬರುತ್ತೆ. ಯಾಕಂದ್ರೆ ನಾನು ಒಬ್ಳು ಮನುಷ್ಯಳು ಅಲ್ವಾ? ಅರ್ಥ ಮಾಡ್ಕೊಂಡು ಸ್ವಲ್ಪ ಮಾತಾಡಿ. ಯಾರ ಹತ್ರ, ನನ್ನ ಹತ್ರ ಅಂತಲ್ಲ, ಯಾರ ಹತ್ರ ಮಾತಾಡಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ನಿಮ್ಮದು ಒಂದೊಂದು ಮಾತುಗಳು ಒಬ್ರೊಬ್ರಿಗೆ ಎಷ್ಟು ನೋವು ಕೊಡುತ್ತೆ ಅನ್ನೋದು ಯೋಚನೆ ಮಾಡಿ ನೀವು. ಬಡತನ ಅಂತ ನಾನು ಯಾವ ವೀಡಿಯೋದಲ್ಲಿ ಹತ್ತಿದ್ದೀನಿ, ನನಗೆ ಆ ವೀಡಿಯೋ ಕಳಿಸಿ, ನಾನು ಹೇಳ್ತೀನಿ ನಿಮಗೆ. ದಯವಿಟ್ಟು ಬೇರೆ ಯಾರೂ ಬೇಜಾರು ಮಾಡ್ಕೊಬೇಡಿ. ನನಗೆ ಈ ಥರ ಕಮೆಂಟ್ ಈ ಥರ ಆಗಿತ್ತು, ನಾನು ಪ್ರತಿಯೊಂದು ನಿಮ್ಮ ಹತ್ರ ತೋರಿಸ್ಕೊಂಡಿದ್ದೀನಿ ಯಾವ ಥರ ಅಂತ. ಎಲ್ರಿಗೂ ನಾನು ಹಾರ್ಟ್ ಕೊಟ್ಟಿದ್ದೀನಿ. ಮತ್ತು ಚಾನಲ್ ಇರೋರ್ದೆಲ್ಲ ಹಾಗೆ ಬಿಟ್ಟಿದ್ದೀನಿ. ಅವ್ರ ಚಾನಲ್ ನೋಡಿಬಿಟ್ಟು ಅವ್ರ ವೀಡಿಯೋ ನೋಡ್ಬಿಟ್ಟು ನಾನು ಸಬ್ಸ್ಕ್ರೈಬರ್ ಮಾಡ್ತೀನಿ. ನಂಗೆ ಒಂಚೂರು ಟೈಮ್ ಕೊಡಿ. ಈ ವಿಡಿಯೋನ ಇವತ್ತೇ ನಾನು ಬೆಳಗ್ಗೆ ನೋಡಿತ್ತು. ಇವತ್ತು ಶನಿವಾರ ಬೆಳಗ್ಗೆ ನನಗೆ ಗೊತ್ತಾಯ್ತು ಈ ಥರ ಕಮೆಂಟ್ ಆಗಿದೆ ಅಂತ. ಮತ್ತು ನಾನೊಂದು ಮೊನ್ನೆ ಲಂಗ ಇಲ್ಲದೆ ಸೀರೆ ಉಡೋದು ಅಂತ ಹಾಕಿದ್ದೆ. ಏನು ಗೊತ್ತಾ, ಒಂದು ಲಾಡಿ ಕಟ್ಕೊಳ್ಬೇಕು ನೀವು. ಲಾಡಿ ಕಟ್ಕೊಂಡ್ರೆ ನಾನು ಅದು ಅರ್ಜೆಂಟಲ್ಲಿ ನಾನು ಫಂಕ್ಷನ್ಗೆ ಹೋಗ್ತಿದ್ದೆ, ಹೇಳೋದಕ್ಕೆ ಮರ್ತೋದೆ. ತುಂಬ ಜನ ಕೇಳಿದ್ದೀರಾ, ದಯವಿಟ್ಟು ಕ್ಷಮಿಸಿ. ಲಾಡಿ ಇರುತ್ತೆ ಕೆಲವೊಂದು ಪಲಾಜೋ ಪ್ಯಾಂಟ್ಗೆ, ಲೆಗ್ಗಿಂಗ್ಸ್ಗೆ ಲಾಡಿ ಇರುತ್ತೆ, ಲಾಡಿನೇ ಟೈಟಾಗಿ ಕಟ್ಕೊಳ್ಳಿ. ಇಲ್ಲ ಅಂತ ಅಂದರೆ ಒಂದು ಲಾಡಿ ಕಟ್ಕೊಂಡು ಅರ್ಜೆಂಟಲ್ಲಿ ಉಟ್ಕೊಳ್ಬೋದು. ಮತ್ತು ಎಲ್ಲರೂ ಹೇಳಿದ್ದೀರ ವಾಶ್ರೂಮ್ಗೆ ಹೋಗೋಕ್ಕಾಗಲ್ಲ ಅಂತ ಇಬ್ಬರು ಕಮೆಂಟ್ ಮಾಡಿದ್ದೀರಾ. ಖಂಡಿತ ವಾಶ್ರೂಮ್ಗೆ ಹೋಗೋಕ್ಕಾಗಲ್ಲ, ಆದರೆ ಏನಂದರೆ ಚೆನ್ನಾಗಿ ಕಾಣುತ್ತೆ. ಶೇಪ್ ಅಂತ ಹೇಳ್ತೀರಲ್ಲ, ಅದು ಚೆನ್ನಾಗಿ ಕಾಣಿಸ್ತದೆ. ಲಂಗ ಆದರೆ ಹರಡ್ಕೊಳ್ಳುತ್ತೆ, ದಪ್ಪ ಕಾಣ್ತೀವಿ. ಇದು ಸುಮ್ಮನೆ ಒಂದು 1 ಅವರ್ 2 ಅವರ್ ಗ್ಯಾಪಲ್ಲಿ ಅಷ್ಟಕ್ಕೆ ಉಟ್ಕೊಳ್ಬೋದು ಅಷ್ಟೇ. ಮತ್ತು ನಾನು ಅದು ಸುತ್ತೋದು, ಎಕ್ಸಸೈಸ್ ಮಾಡೋದು ಅಂತ ಹೇಳಿದ್ದೀನಿ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ, ಬೇಕಾದವ್ರು ಅಲ್ಲಿಂದ ತರಿಸ್ಕೊಳ್ಳಿ. ಅದರ ಹೆಸರು ನನಗೆ ಗೊತ್ತಿಲ್ಲ ಅಂತ ನಾನು ಫಸ್ಟೇ ಹೇಳಿದ್ದೀನಿ.
ನನಗೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ನಿಮ್ಮ ಕಮೆಂಟೆಲ್ಲ ಹೈಡಲ್ಲಿ ಇದ್ದಿದ್ದಕ್ಕೆ ಬೇಜಾರಾಯಿತು. ಮತ್ತು ಕಮೆಂಟ್ ಓಪನ್ ಮಾಡಿದ್ಮೇಲೆ ಈ ಥರ ನೆಗೆಟಿವ್ ಕಮೆಂಟ್ ನೋಡಿ ತುಂಬ ಬೇಜಾರು ಬಂತು, ನನಗೆ ಅಳು ಬಂತು. ಹತ್ಕೊಂಡು ವೀಡಿಯೋ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ಅಳ್ಳಿಲ್ಲ. ತುಂಬ ಬೇಜಾರಾಯಿತು. ಯಾರಿಗೇ ಆಗಲಿ ನೆಗೆಟಿವಾಗಿ ಕಮೆಂಟ್ ಮಾಡಬೇಡಿ ಯಾರೂ, ಕೈ ಮುಗಿದು ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರೆ ಏನಾದರೂ ಇದ್ದರೆ ಆ ವಿಡಿಯೋದಲ್ಲಿ ನನಗೆ ಕಮೆಂಟ್ ಮಾಡಿ. ದಯವಿಟ್ಟು ಹಳೇದೆಲ್ಲ ಯಾರೂ ಕೇಳಬೇಡಿ, ನಾವೇನೋ ನೋವಲ್ಲಿರ್ತೀವಿ. ನಾನು ನಿಮಗೆ ಫಸ್ಟಿಂದ ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ, ಎಲ್ಲ ಲೈವಲ್ಲೂ ಹೇಳಿದ್ದೀನಿ. ನಾನು ಯೂಟ್ಯೂಬ್ ಮಾಡಿದ್ದೆ, ನನಗೆ ತಲೆ ಸರಿ ಆಗಬೇಕು ಅಂತ ನಾನು ಯೂಟ್ಯೂಬ್ ಮಾಡಿರೋದು. ನೀವು ಅದರಲ್ಲೂ ಏನಾದರೂ ಹಳೇದೇನಾದರೂ ಕೇಳ್ತಾರೆ ನಮಗೆ ಬೇಜಾರಾಗುತ್ತೆ. ನಾನು ಇವಾಗ ಹೇಳ್ತೀನಿ, ನನಗೆ ಹಸ್ಬೆಂಡ್ ಇಲ್ಲ, ನನಗೆ ಬೇರೆ ಏನು ವಿಷಯನೂ ಕೇಳಬೇಡಿ, ಕೈ ಮುಗಿದು ಕೇಳ್ಕೊಳ್ತೀನಿ, ಕೇಳಬೇಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದೀರಾ, ತುಂಬ ಧನ್ಯವಾದಗಳು. Thank you. Jai Shriram.